ನೋಡಿ, ಬ್ರಿಟಿಷರು ಹೊಡೆದಾಳಾಡ್ತಾ ಇದೆಯಲ್ಲ, ಒಂದು ನೂರು ಜನ ನೀವು ಸ್ಟ್ರೈಕ್ ಮಾಡಿದ್ರಿ ಅಂದ್ಕೊಳ್ಳಿ, ಇಪ್ಪತ್ತು ಜನ ಈ ಕಡೆ ಕರ್ಕೊಂಡ್ಬಿಡೋದು, ನಲ್ವತ್ತು ಜನ ಕರ್ಕೊಂಡ್ಬಿಡೋದು. ಈ ಆಟ ಯಾರ ಜೊತೆ ಆಟ ಆಡ್ತೀರಿ ನೀವು? ಅಲ್ಲಿಯ ಜನರಿಗೆ ಮನಸ್ಸಿದೆಯಾ? ಅವ್ರಿಗೆ ನಿಮ್ಮ ದುಡ್ಡು ಬೇಡ್ರಿ, ನಮ್ಮ ಭೂಮಿ ನಾವು ಇಟ್ಕೊಳ್ತೀವಿ, ನೀವು ಅದನ್ನು ಒಪ್ಕೊಳ್ಳೇಬೇಕು. ಒಂದು ಹದಿಮೂರು ಹಳ್ಳಿಯವ್ರು ಅವ್ರು ಏನು ಮಾಡ್ಬೇಕು? ಹದಿಮೂರು ಹಳ್ಳಿಯವರು ಇವ್ರು ಕಟ್ಟೋ ಕಾರ್ಖಾನೆಗಳಲ್ಲಿ ವಾಚ್ಮನ್ಗಳಾಗ್ಬೇಕಾ, ಕಸ ತೊಳಿಬೇಕಾ? ನೋಡ್ತಾ ಇಲ್ವಾ ಏನಾಗ್ತಿದೆ ಅಂತ ಈ ದೇಶದಲ್ಲಿ? ಆದರೆ ಅವ್ರಿಗೆ ಇನ್ನೊಂದು ಹೇಳಿದ್ದೀವಿ, ನೀವು ನೀವು ನಾಲ್ಕನೇ ತಾರೀಕು ತನಕ ತಗೊಳ್ತೀವಿ, ಓಕೆ, ನಾವು ನಿಮ್ಮ ಒತ್ತಡಗಳನ್ನು, ನಿಮ್ಮ ಸರ್ಕಾರದ ರೂಲ್ಸ್ಗಳನ್ನು ನೋಡ್ಬೋದು, ನಾವು ನಮ್ಮ ಅರ್ಥ ಮಾಡ್ಕೊಳ್ತೀವಿ. ಆದರೆ ಅಲ್ಲಿವರೆಗೆ ಫ್ರೀಡಮ್ ಸರ್ಕಲ್ನಲ್ಲಿ ನಮ್ಮ ಹೋರಾಟ ಮುಂದುವರಿಯುತ್ತೆ.
ಸ್ವಲ್ಪ ಹಿಂದೆ ಬನ್ನಿ ಅಣ್ಣ ಎಲ್ಲರೂ. ಹೋ.
ಅಮ್ಮ ಈ ಕಡೆ ಬನ್ನಿಮ್ಮ. ಏನಾದ್ರು ಕೇಳೋದಿದೆಯಾ? ನಾನೇ ಹೇಳ್ಬಿಡ್ಲಾ?
ಸರ್, ಇವಾಗಷ್ಟೇ ಸಿಎಂನೇ ಭೇಟಿ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರಿ, ಏನು ಚರ್ಚೆ ಆಯ್ತು ಸರ್?
ನಿನ್ನೆ ಒಂದು ಒಳ್ಳೆ ಶಾಂತಿಯುತವಾದ ಹೋರಾಟ ನಡೆಸ್ತಾ ಇದ್ವಿ. ಯಾಕಂದರೆ ಫೈನಲ್ ನೋಟಿಫಿಕೇಶನ್ ಬಂದ ಮೇಲೆ ರೈತರು ಸುಮ್ಮನೆ ಇರೋಕ್ಕಾಗಲ್ಲ. ಇವತ್ತು ನಾವುಗಳೆಲ್ಲ ನಿಂತಿರೋದು ನಮ್ಮ ಹೋರಾಟ ಅಲ್ಲ, ಅದು ನಮ್ಮ ಹೋರಾಟನೇ. ಒಬ್ಬ ರೈತರಿಗೆ ಏನಾರು ಆದರೆ ನಾವು ನಿಲ್ಲಬೇಕು. ಅದಕ್ಕೆ ಒತ್ತಾಯ ನಿಂತ್ಕೊಂಡ್ವಿ, ಬಂದರು, ಕೇಳಿಸ್ಕೊಂಡ್ರು. ಇದು ಸಿದ್ದರಾಮಣ್ಣವ್ರಿಗೆ ಗೊತ್ತಿಲ್ಲದೆ ಇರೋ ವಿಷಯ ಏನಲ್ಲ.
ಇದು ಮೂರುವರೆ ನಾಲ್ಕು ವರ್ಷ ನಡೀತಿರೋ ಹೋರಾಟ. ಅವರು ವಿರೋಧ ಪಕ್ಷದಲ್ಲಿದ್ದಾಗ ಈ ಹೋರಾಟದ ಸ್ಥಳಕ್ಕೆ ಬಂದು ಇದು ಅನ್ಯಾಯ ಆಗ್ತಾ ಇರೋದು, ಇದನ್ನು ನಾನು ಅಧಿಕಾರಕ್ಕೆ ಬಂದ ಮೇಲೆ ಸರಿ ಮಾಡ್ತೀನಿ ಅಂತ ಹೇಳಿದ್ರು. ನಾವು ಅದನ್ನೇ ನೆನಪಿಸಿದ್ರಿ ಮತ್ತೆ ಮತ್ತೆ ಅವರಿಗೆ. ಇಲ್ಲ, ನೀವು ಹೇಳಿದ್ರಿ ಒಂದು ನೋಟಿಫಿಕೇಶನ್, ಅಂದರೆ ಫೈನಲ್ ನೋಟಿಫಿಕೇಶನ್ ಬಂದಿದೆ, ಅದು ಡಿ ನೋಟಿಫಿಕೇಶನ್ ಮಾಡಬೇಕು. ಅದನ್ನ ಏನು ಮಾಡ್ತೀರೋ ನಮಗೆ ಗೊತ್ತಿಲ್ಲ, ಸಮಸ್ಯೆ ಇದು ಅಂದಾಗ ಮೊದಲು ನಮಗೆ ಬೇಕಾಗಿರೋದು ನೀವೊಂದು ಮೀಟಿಂಗ್ ಕರೀರಿ, ಈ ರೈತರನ್ನು ಈ ಕಮಿಟಿಯನ್ನು ನೀವು ಮೀಟಿಂಗ್ ಕರಿಬೇಕು ಮತ್ತು ಆ ರೈತರಿಗೆ ಆಶ್ವಾಸನೆ ಕೊಡಬೇಕು. ಮುಖ್ಯಮಂತ್ರಿಯಾಗಿ ನಾನು ಇದರ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀನಿ, ನಮಗೆ ಡೇಟ್ ಕೊಡಿ. ಅದಕ್ಕೆ ಕೊನೆಗೂ ಅವರೀಗ ಅದನ್ನು ಪತ್ರಿಕೆಯನ್ನು ಹೊರಡಿಸಿದ್ದಾರೆ. ಅವರು ನಾಲ್ಕನೇ ತಾರೀಕು ಶುಕ್ರವಾರ ನಮಗೆ ಹನ್ನೊಂದುವರೆಗೆ ಮೀಟಿಂಗ್ ಕೊಟ್ಟಿದ್ದಾರೆ. ನಾವು ಬರ್ತೀವಿ, ನಮ್ಮ ಎರಡೂ ಸಾಧ್ಯತೆಗಳನ್ನು ಅದನ್ನು ಹೇಗೆ ಡಿನೋಟಿಫಿಕೇಷನ್ ಮಾಡಬೇಕು, ಇದನ್ನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಲಂಕಷವಾಗಿ ಚರ್ಚಿಸ್ತೀವಿ. ಕೇಳಿಸ್ಕೊಳ್ಳೋದು ಮುಖ್ಯ ನಮಗೆ, ಸ್ಪಂದಿಸೋದು ಬಹಳ ಮುಖ್ಯ ನಮಗೆ. ಅದನ್ನು ಕೊಟ್ಟಿದ್ದಾರೆ. ಆದರೆ ಅವ್ರಿಗೆ ಇನ್ನೊಂದು ಹೇಳಿದ್ದೀವಿ, ನೀವು ನೀವು ನಾಲ್ಕನೇ ತಾರೀಕು ತನಕ ತಗೊಳ್ತೀವಿ, ಓಕೆ, ನಾವು ನಿಮ್ಮ ಒತ್ತಡಗಳನ್ನು ನಿಮ್ಮ ಸರ್ಕಾರದ ರೂಲ್ಸ್ಗಳನ್ನು ನೋಡ್ಬೋದು, ನಾವು ನಮ್ಮ ಅರ್ಥ ಮಾಡ್ಕೊಳ್ತೀವಿ. ಆದರೆ ಅಲ್ಲಿವರೆಗೆ ಫ್ರೀಡಮ್ ಸರ್ಕಲ್ನಲ್ಲಿ ನಮ್ಮ ಹೋರಾಟ ಮುಂದುವರಿಯುತ್ತೆ. ಅಲ್ಲ ಯಾಕಪ್ಪ ಅಂದ್ರೆ ಹಾಗೆಲ್ಲ ಆಗಲ್ಲ. ಅದು ಒಬ್ಬ ರೈತರು ನಮ್ಮ ನೋವನ್ನು ಕಂಟಿನ್ಯೂಸ್ ಆಗಿ ಹೇಳ್ತಾ ಹೋಗ್ತೇವೆ ನಾವು, ನಮ್ಮ ಹೋರಾಟ ನಡೆಯುತ್ತದು. ನಾಲ್ಕನೇ ತಾರೀಕಿಗೆ ಮತ್ತೆ ನೀವು ಭೇಟಿಯಾದಾಗ ನಮ್ಮ ಜೊತೆ ಕೂತು ಯಾವ ನಿರ್ಧಾರ ತಗೊಳ್ಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡಿ ಅಂತ ಹೇಳಿದ್ವಿ. ಪಾಸಿಟಿವ್ ಆಗಿದ್ದಾರೆ, ಯಾಕಂದರೆ ಸ್ವಲ್ಪ ಜನಪರವಾದ ಜನರ ಸಮಸ್ಯೆನ ಅರ್ಥ ಮಾಡ್ಕೊಂಡವರು, ಅವ್ರಿಗೆ ಇದನ್ನು ಹೊಸ ಸಮಸ್ಯೆ ಅಲ್ಲ, ಇದಕ್ಕೆ ಮುಂಚೆ ಬಂದು ಮಾತು ಕೊಟ್ಟವರೇನೆ. ನೋಡೋಣ ಏನಾಗುತ್ತೆ ಅಂತ ಅಷ್ಟೆ.
ಸರ್, ಮಿನಿಸ್ಟ್ರಿಗಳು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ ನಾನೂರ ಐವತ್ತು ಎಕರೆ ನಾವು ಲೀಸು.
ಒಂದು ಹಂತದಲ್ಲಿ ಎಳ್ಳು
ಅದನ್ನೆಲ್ಲ ಹೆಂಗೆ ಒಪ್ಕೊಳ್ಳೋಕ್ಕಾಗತ್ತೆ ನೋಡಿ. ಬ್ರಿಟಿಷರು ಹೊಡೆದಾಳೋ ಆಡ್ತಾ ಇದೆಯಲ್ಲ, ಒಂದು ನೂರು ಜನ ನೀವು ಸ್ಟ್ರೈಕ್ ಮಾಡಿದ್ರಿ ಅಂದ್ಕೊಳ್ಳಿ, ಇಪ್ಪತ್ತು ಜನ ಈ ಕಡೆ ಕರ್ಕೊಂಡ್ಬಿಡೋದು, ನಲ್ವತ್ತು ಜನ ಕರ್ಕೊಂಡ್ಬಿಡೋದು. ಈ ಆಟ ಯಾರ ಜೊತೆ ಆಟ ಆಡ್ತೀರಿ ನೀವು? ಹದಿಮೂರು ಹಳ್ಳಿಲಿ ಮೂರು ಹಳ್ಳಿಲಿ ತೊಗೊಳ್ತೀವಿ, ಒಂದು ನಾನ್ನೂರು ಎಕರೆ ಕೊಡ್ತೀವಿ, ಮಿಕ್ಕಿದ ಕಮರ್ಷಿಯಲ್ ಮಾಡ್ತೀವಿ. ಈ ಒಡೆದಾಡೋ ಆಟ ಬೇಡ ಅಲ್ವಾ? ಇದು ಇದು ನಂದಲ್ಲ, ಆ ಹದಿಮೂರು ಹಳ್ಳಿಯ ಹೆಣ್ಮಕ್ಳು, ಅಲ್ಲಿಯ ಕುಟುಂಬಗಳು ನಮಗೆ ಬ್ಯಾಡ್ರಿ. ಅವ್ರೇನು ಭೂಮಿ ಕಬ್ಜಾ ಮಾಡಕ್ಕೆ ಬಂದ್ರೆ ಇನ್ನೊಬ್ರು ಭೂಮಿ ಕೇಳ್ತಾ ಇಲ್ಲ, ಸರ್ಕಾರದ ಯಾವ ಗ್ಯಾರಂಟಿನೂ ಕೇಳ್ತಾ ಇಲ್ಲ ಅವರು. ನಮ್ಮ ಪಾಡಿಗೆ ನಾವು ಇರ್ತೀವಿ, ನಮ್ಮ ಭೂಮಿ ನಮ್ಗೆ ಬಿಟ್ಕೊಡಿ ಅಂತ ಅವ್ರೆ. ಅದು ಫಲವತ್ತಾದ ಭೂಮಿ, ಬರಡು ಭೂಮಿ ಅಲ್ಲ. ನೋಡೋಣ, ಇವ್ರಿಗೆ ಇಂಡಸ್ಟ್ರಿಗಳಿಂದ ಬೇರೆಯಿಂದ ಯಾವ್ಯಾವ ಸಮಸ್ಯೆಗಳಿದೆಯೋ ನಮಗೆ ಗೊತ್ತಿಲ್ಲ. ಆದರೆ ಜನಪರವಾಗಿರಬೇಕು ಸರ್ಕಾರ, ರೈತರ ಪರವಾಗಿರಬೇಕು. ಯಾಕಂದರೆ ನೀವು ನಮ್ಮ ಪ್ರತಿನಿಧಿಗಳು ಅಲ್ವಾ, ಅದನ್ನು ಮಾಡಿ ಅಷ್ಟೇ.
ಸರ್, ಒಂದ್ ಕಡೆ ಈಗ ಅಭಿವೃದ್ಧಿ ಮತ್ತು ಇನ್ನೊಂದ್ ಕಡೆ ಈಗ
ಸರ್, ಈಗ ಸಿದ್ದರಾಮಯ್ಯ ಅವ್ರನ್ನ ಏನಾದ್ರು ಪ್ರಶ್ನೆ ಮಾಡಕ್
ಒಂದು ನಿಮಿಷ ಒಂದು ನಿಮಿಷ ಜನ ಒಬ್ಬೊಬ್ಬರಾಗಿ ಕೇಳಬೇಕಲ್ವಾ?
ರೈತರ ಹೋರಾಟ. Yes sir.
ಹೇಳಿ ಹೇಳಿ.
ಸಿದ್ದರಾಮಯ್ಯ ಅವ್ರನ್ನ ಏನಾದ್ರು ಪ್ರಶ್ನೆ ಮಾಡಕ್ ಆಯ್ತಾ ಸರ್ ನಿಮ್ಮ ಹತ್ರ? ಅಂದ್ರೆ ವಿರೋಧ ಪಕ್ಷದಲ್ಲಿ ಇದ್ದಾಗ ಈ ಅದಕ್ಕೆ ಏನು ರೆಸ್ಪಾನ್ಸ್?
ಹೌದು, ಕೂತ್ ಅದನ್ನು ಕೇಳಿದ್ವಿ ನಾವು, ಅದನ್ನು ಕೇಳಿದ್ವಿ. ಹೌದು, ನಾನು ಬಂದಿದ್ದೆ, ಮಾತು ಕೊಟ್ಟಿದ್ದೆ, ಈಗ ಡಿ ನೋಟಿಫಿಕೇಶನ್ ಆಗ ನೋಟಿಫಿಕೇಶನ್ ಆಗಬಾರ್ದಿತ್ತು, ಅದಕ್ಕೆ ನಾವು ಕೂತ್ಕೊಂಡು ಮಾತಾಡೋಣ, ಪ್ರೋಸ್ ಆ್ಯಂಡ್ ಕಾನ್ಸ್ ಮಾತಾಡೋಣ. ಒಂದು ನೋಟಿಫಿಕೇಶನ್ ಅಂದರೆ ನಿಮಗೆ ಸರ್ಕಾರ ಅರ್ಥ ಆಗಬೇಕು, ಅದು ಡಿ ನೋಟಿಫೈ ಆಗಬೇಕು, ಲೀಗಲ್ಲು ಜಸ್ಟಿಸ್ ಮಾತಾಡೋಣ ಕೂತ್ಕೊಂಡು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಾನು ಪಾಸಿಟಿವ್ ಆಗಿದ್ದೀನಿ, ಓಪನ್ ಆಗಿದ್ದೀನಿ. ನೀವು ಇಷ್ಟು ಪ್ರತಿಭಟನೆ ಮಾಡಿದಾಗ ನಾವು ಸ್ಪಂದಿಸಲೇಬೇಕು. ಆಯಿತು.
ಸರಿ, ಸರ್ಕಾರ ಹೇಳ್ತಾ ಇರೋದು ಒಂದ್ ಕಡೆ ಅಭಿವೃದ್ಧಿ ಆಗ್ಬೇಕು, ಇನ್ನೊಂದ್ ಕಡೆ ರೈತರ ಹೋರಾಟ, ಎರಡನ್ನೂ ಯಾವ ದೃಷ್ಟಿಕೋನ ನೋಡ್ಬೇಕು ತಾವೇನು ಹೇಳೋದು?
ಯಾರು ಯಾರು ಬೆಲೆ ಕೊಡೋದು ಅಂತ ನೋಡಿ. ಸರ್ಕಾರಗಳು ಬರುತ್ತೆ, ಅಭಿವೃದ್ಧಿ ಮಾಡುತ್ತೆ, ನಾಯಕರು ಮೀಟ್ ಮಾಡ್ತಾರೆ, ಇಂಡಸ್ಟ್ರಿಯಲಿಸ್ಟ್ ಬರ್ತಾರೆ, ಇನ್ನೊಂದು ಬರ್ತಾನೆ. ಕೊನೆಗೆ ಬೆಲೆ ಕೊಡೋರು ಯಾರು? ಸಾಮಾನ್ಯ ಜನ. ಯಾವ ಬೆಲೆ? ಅರ್ಥ ಆಗ್ತಿದೆ ನಿಮಗೆ? ಒಂದು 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 ಹದಿಮೂರು ಹಳ್ಳಿಯವರು ಅವ್ರು ಏನು ಮಾಡ್ಬೇಕು? ಹದಿಮೂರು ಹಳ್ಳಿಯವರು ಇವ್ರು ಕಟ್ಟೋ ಕಾರ್ಖಾನೆಗಳಲ್ಲಿ ವಾಚ್ಮನ್ಗಳಾಗ್ಬೇಕಾ? ಕಸ ತೊಳಿಬೇಕಾ? ನೋಡ್ತಾ ಇಲ್ವಾ ಏನಾಗ್ತಿದೆ ಅಂತ ಈ ದೇಶದಲ್ಲಿ? ಈ ಥರ ಸರ್ಕಾರ ತಗೊಂಡಿರೋ ಭೂಮಿ ನಿಮಗೆ ಮತ್ತೆ ಇನ್ನೊಂದು ಕಡೆ ಸೆಟಲ್ ಮಾಡ್ತೀನಿ ಅಂತ ಜೀವನಗಳು ಏನಾಗಿದೆ ಅಂತ ನಾವು ನೋಡಿಲ್ವಾ? ಆ್ಯಂಡ್ ನಾವು ಯಾರು ಹೇಳೋದಕ್ಕೆ? ಸರ್ಕಾರ ಆಗಲಿ, ದೊಡ್ಡ ನಾಯಕರು ಯಾರಾದ್ರಾಗಲಿ, ಅಲ್ಲಿಯ ಜನರಿಗೆ ಮನಸ್ಸಿದೆಯಾ? ಅವ್ರಿಗೆ ನಿಮ್ಮ ದುಡ್ಡು ಬೇಡ್ರಿ, ನಮ್ಮ ಭೂಮಿ ನಾವು ಇಟ್ಕೊಳ್ತೀವಿ, ನೀವು ಅದನ್ನು ಒಪ್ಕೊಳ್ಳೇಬೇಕು ಅಲ್ವಾ? ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ಆಗ್ತಿರೋ ಮೋಸ ನಮಗೆ ಗೊತ್ತು ಸ್ವಾಮಿ, ಹೊಸ ಕತೆ ಹೊಡಿಬೇಡಿ, ಓಕೆನಾ?
ಈಗಾಗಲೇ ಪ್ರಕಾಶ್ ರಾಜ್ ಅವರು ನೇತೃತ್ವದಲ್ಲಿ ನಾವು ಈಗ ಸಮಾನ ಮನಸ್ಕರು ಈ ಕಾರ್ಯಕ್ರಮ ಮಾಡಿದ್ದೀವಿ. ಮುಖ್ಯಮಂತ್ರಿಯವರು ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದು ಒಂದಿದೆ. ಆದರೆ ಒಂದು ವಿಷಯ, U P A government stand ಏನಿತ್ತಂದರೆ, ಯಾವುದೇ ರೈತರು ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನ ರೈತರು ಒಪ್ಪಿದಾಗ ಮಾತ್ರ ಲ್ಯಾಂಡ್ ಅಕ್ವಿಷನ್ ಆಗಬೇಕು. ಹೇಳೋದಕ್ಕೆ ಇದೆ, ಡಿ ನೋಟಿಫಿಕೇಷನ್ ಮಾಡಿರ್ತಕ್ಕಂಥದ್ದು ಐತಲ್ಲ, ಅದನ್ನು ಕಾನೂನಾತ್ಮಕ ಸರಿ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಭೂಮಿ ಬಿಡೋ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದನ್ನು ಮನದಟ್ಟು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹೋರಾಟ ಕಂಟಿನ್ಯೂ ಆಗುತ್ತೆ. ಯಾವುದೇ ಕಾರಣಕ್ಕೆ ರೈತರ ಭೂಮಿಯನ್ನು ಬಿಡಲ್ಲ. ಇದು ನಮ್ಮ ವಿಚಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.